ನೆಲಮಂಗಲ ತಾಲೂಕು ತ್ಯಾಮಗೊಂಡ್ಲು ಹೋಬಳಿ ಮುದ್ದಲಿಂಗನಹಳ್ಳಿ ಹಾಲು ಡೈರಿಯಲ್ಲಿ ಇಂದು ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿಗಳಾದ ಸುರೇಶ್ ಹಾಗೂ ಕೃಷ್ಣಮೂರ್ತಿ ಇಬ್ಬರ ನಡುವೆ ಪೈಪೋಟಿ ನಡೆದಿದ್ದು, ಕೃಷ್ಣಮೂರ್ತಿಯವರಿಗೆ ಐದು ಮತ ಬಿದ್ದು ಸುರೇಶ್ ರವರಿಗೆ ಒಂಬತ್ತು ಮತ ಬಿದ್ದು ನಾಲ್ಕು ಮತಗಳ ಅಂತರದಿಂದ ಸುರೇಶ್ ರವರು ಜಯಭೇರಿಯಾಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನದಲ್ಲಿ ಜನಾರ್ದನ್ ರವರು ಹತ್ತು ಮತಗಳನ್ನು ಪಡೆದು ಜಯಶೀಲರಾಗಿದ್ದಾರೆ.
ಸರ್ ನಡೀತು, ಏನು ತೊಂದರೆ ಆಗದಂಗೆ ಹದಿಮೂರು ಜನ ಡೈರೆಕ್ಟ್ ಆಗಿ ಮತ್ತೆ ಅಧ್ಯಕ್ಷರಾಗಿ ಉಪಾಧ್ಯಕ್ಷ ಜ ಅಧ್ಯಕ್ಷರಾಗಿ ಸುರೇಶ್ ಮತ್ತೆ ಉಪಾಧ್ಯಕ್ಷ ಜನಾರ್ದನ್ ಆಗಿ ಗುಪ್ತ ಮತದಾನ ಮುಖಾಂತರ ಆಯ್ಕೆಯಾಗಿದೆ ಸರ್.
ಅಂದ್ರೆ ಎಲ್ಲ ಒಂದ್ ಕಡೆ ಸಹಕಾರಿ ಸಂಘ
ನಡೀಬಾರ್ದು ಅಂದ್ಕೊಂಡೆ ಅವಿರೋ ಅವಿರೋಧಾಗೆ ಇದಾಗಿದೆ ಸರ್.
ಹ್ಮ್
ಅದು ಕೆಲವು ಸರ್ಕಾರ ಆದೇಶದ ಪ್ರಕಾರ ನಾಮಿನೇಷನ್ ತಂದು ಇದಾಗಿ ಚುನಾವಣೆ ನಡೆಯಾಗಿದೆ ಸರ್.
ಮುಂದ್ ಡೈರಿಗಳನ್ನ ಏನು ಅಭಿವೃದ್ಧಿ ಮಾಡ್ತಾರೆ
ಸರ್, ಇವಾಗ ನೂತನವಾಗಿ ಇದೆ ಒಂದು ಡೈರಿ.
ಸರ್, ರೈತರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆದಂಗೆ ಆಡಳಿತವನ್ನು ವರ್ಷ ಸರ್.
ನಿಮ್ಗೆ? ಮುಂದೆ ಆ, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್, ಹೈನುಗಾರರಿಗೆ ಯಾವ ರೀತಿ ಸೌಲಭ್ಯ ಕೊಡಕ್ ಇಷ್ಟಪಡ್ತೀರಾ?
ಸರ್, ಯಾವುದೇ ರೀತಿ ಸಹಕಾರಿ ಸಂಘದಲ್ಲಿ ರೈತರಿಗೆ ಮತ್ತೆ ಹಾಲು ಉತ್ಪಾದನೆ ಸಂಘ ಏನೋ ತೊಂದರೆ ಹಂಗೆ ಹಸು ಮೇವಾಗಿರ್ಬೋದು, ಇದೇ ಆಗಿರ್ಬೋದು, ಆಗಿರ್ಬೋದು, ಮತ್ತೆ ಫೀಡ್ ಆಗಿರ್ಬೋದು, ಮತ್ತೆ ಹಾಲಿನ ಬಟ್ವಾಡಿ ಆಗಿರ್ಬೋದು, ಆ ಇದಕ್ಕೆ ಕ್ರಮಬದ್ಧವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಇದು ಮಾಡ್ತೀವಿ ಸರ್.
ಮುಂದಿನ ದಿನಗಳಲ್ಲಿ ಈಗ ಬೊಮ್ಮಲ್ ನಿರ್ದೇಶಕ, ನೆಲಮಂಗಲ ತಾಲೂಕು ನಿರ್ದೇಶಕರದ್ದು ಆಯ್ಕೆ ಪ್ರಕ್ರಿಯೆ, ಇನ್ನೇನು ಚುನಾವಣೆ ಬರುತ್ತೆ.
ಅದು ನಮಗೆ ಇನ್ನೂ ಬಂದಿಲ್ಲ ಸರ್, ಮಾಹಿತಿ ಏನು ಬಂದಿಲ್ಲ. ಬಂದ್ರೆ ನಾವು ಏನು ನಮ್ಮ ಇದು ಇದು ಮಾಡ್ತೀವಿ ಸರ್.
ಇದು ಮಾಡ್ತೀವಿ.
ನಿಮ್ಮ ಹೆಸರು?
ಸರ್ ಸುರೇಶ್ ಮುದ್ಲಿಂಗಳ್ಳಿ.
ಯಾವ ಊರು ಸರ್?
ಎಲೆಕ್ಷನ್ ಆಗಿರಲಿಲ್ಲ. ಇತ್ತೀಚೆಗೆ ಏನೋ ಒಂದು ಸ್ವಲ್ಪ ಇದಾಗಿ ತೊಂದರೆ ಆಗಿ ಎಲೆಕ್ಷನ್ ಆಯಿತು. ನಾವೆಲ್ಲರೂ ಇದು ಮಾಡ್ಕೊಂಡು ಬಹುಮತದಿಂದನೇ ಇದು ಮಾಡ್ತಾ ಇದ್ವಿ. ಈ ಸಲ ಸ್ವಲ್ಪ ಇದಾಯ್ತು ಸರ್.
ಏನ್ ಹೇಳಕ್ ಇಷ್ಟಪಡ್ತೀರಾ? ಎಷ್ಟು ಮತಗಳು ನಿಮ್ಗೆ ಹತ್ತು ಮತಗಳು ಬಂದಿತ್ತು, ಹೇಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ನಿರ್ದೇಶಕರಿಗೆ?
ಸರ್, ನಮ್ಮೆಲ್ಲ ನಿರ್ದೇಶಕರಿಗೂ ಒಂದು ಒಂದು ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೀನಿ.
ಏನಂತಾರೆ ಸರ್ ನಿಮ್ಮ ನಿರ್ದೇಶಕರುಗಳೆಲ್ಲ? ಅಂದ್ರೆ ಎಲ್ಲ ಒಂದ್ ಕಡೆ ಎರಡು ಟೀಮ್ ಆಗಿತ್ತು, ನಡೀತು ಅಂದ್ರೆ ಜಿದ್ದಾಜಿದ್ದಿನಿಂದ ಕೂಡಿತ್ತು.
ಹಂಗೇನು ಇದಿಲ್ಲ, ನೋಡ್ಕೊಂಡು ಇದು ಮಾಡ್ಕೊಂಡಿದ್ವಿ ಸರ್, ನಾವೇ ಇದು ಮಾಡ್ಕೊಂಡು.
ಹ್ಮ್
ಮುಂದಿನ ದಿನಗಳ ಅಭಿವೃದ್ಧಿ ಅಭಿವೃದ್ಧಿ ಅಂತ ಯಾವ ರೀತಿ?
ಸರ್, ಒಳ್ಳೆ ಉತ್ತಮವಾದ ಗುಣಮಟ್ಟದ ಹಾಲು ಹಾಲು ಶೇಖರಣೆ ಮಾಡಿ ಗುಣಮಟ್ಟದ ಹಾಲು ಕೊಡಬೇಕು ಅಂತ ಇದ್ವಿ. ಮತ್ತು ಇದು ಇನ್ನೂ ಅಭಿವೃದ್ಧಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ಇದ್ವಿ ಸರ್. ಹೈನುಗಾರಿಕೆ ಒಳಗೆ ಇದು ಮಾಡಬೇಕು ಅಂತ ಇದ್ವಿ, ಅಭಿವೃದ್ಧಿ ಪಡಿಸ್ಬೇಕು ಅಂತ ಇದ್ವಿ ಸರ್.
ಎಲ್ಲಾ ಸದಸ್ಯರ ಒಮ್ಮತದಿಂದ ಅಭಿವೃದ್ಧಿ.
ನಿಮ್ಮ ಹೆಸರು ಸರ್?
ಜನಾರ್ದನ್, ತಾವರೆಕೆರೆ.
ಯಾವ ಊರು?
ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆ ಪದಾಧಿಕಾರಿಗಳ ಚುನಾವಣೆ, ಅಂದರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಿಗದಿ ಮಾಡಿದ್ವಿ. ಇದು ಸಮಯಕ್ಕೆ ತಕ್ಕಂತೆ ಪ್ರಾರಂಭ ಆಯಿತು. ಕೋರಂ ಬಂದಿದ್ದರಿಂದ ಸಭೆಯನ್ನು ಪ್ರಾರಂಭ ಮಾಡಲಾಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಆ, ಮೂರು ಜನ ಮೂರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸ್ತಾರೆ. ಆ, ಚಂದ್ರಶೇಖರ್ ಮತ್ತು ಸುರೇಶ್ ಎಂ ಮತ್ತು ಕೃಷ್ಣಮೂರ್ತಿ ಅಂತ. ಉಪಾಧ್ಯಕ್ಷರ ಸ್ಥಾನಕ್ಕೆ ಚಿಕ್ಕತಿಮ್ಮಯ್ಯ ಮತ್ತು ಜನಾರ್ದನ್ ಅಂತ ನಾಮಪತ್ರ ಸಲ್ಲಿಸ್ತಾರೆ. ನಂತರ ವಾಪಸಾತಿಗೆ ಇರ್ಲಿ.
ಪರವಾಗಿಲ್ಲ. ನಾಮಪತ್ರ ವಾಪಸ್ ತೆಗೆಯಲು ನೀಡಿದ್ದ ಅವಧಿಯಲ್ಲಿ ಶ್ರೀ ಚಂದ್ರಶೇಖರ್ ಅವರು ತಮ್ಮ ನಾಮಪತ್ರವನ್ನು ವಾಪಸ್ ತೆಗೆಯಲು ನೋಟಿಸ್ ನೀಡಿರ್ತಾರೆ. ನಂತರ ಪರಿಶೀಲಿಸಿ ಅಂಗೀಕರಿಸಲಾಯಿತು. ಅಂತಿಮವಾಗಿ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಕೃಷ್ಣಮೂರ್ತಿರವರು ಮತ್ತು ಶ್ರೀ ಸುರೇಶ್ ರವರು ಅಂತಿಮ ಕಣದಲ್ಲಿ ಉಳಿದಿರ್ತಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಚಿಕ್ಕತಿಮ್ಮಯ್ಯ ಮತ್ತು ಶ್ರೀ ಜನಾರ್ದನ್ ರವರು ಅಂತಿಮ ಕಣದಲ್ಲಿ ಉಳಿದಿರ್ತಾರೆ. ನಂತರ ಮತದಾನ ಮಾಡಿಸಲಾಯಿತು. ನಂತರ ಮತ ಎಣಿಕೆ ಮಾಡಲಾಗಿ ಅಧ್ಯಕ್ಷರ ಸ್ಥಾನದಲ್ಲಿ ಶ್ರೀ ಕೃಷ್ಣಮೂರ್ತಿ ಅವರು ನಾಲ್ಕು ಮತ ಪಡೆದಿರ್ತಾರೆ, ಐದು ಮತ ಪಡೆದಿರ್ತಾರೆ ಹಾಗೂ ಶ್ರೀ ಸುರೇಶ್ ಅವರು ಒಂಬತ್ತು ಮತ ಪಡೆದಿರ್ತಾರೆ. ಉಪಾಧ್ಯಕ್ಷರ ಸ್ಥಾನದಲ್ಲಿ ಶ್ರೀ ಚಿಕ್ಕತಿಮ್ಮಯ್ಯರವರು ನಾಲ್ಕು ಮತ ಪಡೆದಿರ್ತಾರೆ ಹಾಗೂ ಶ್ರೀ ಜನಾರ್ದನ್ ರವರು ಹತ್ತು ಮತ ಪಡೆದಿರ್ತಾರೆ. ಅಧ್ಯಕ್ಷರ ಸ್ಥಾನದಲ್ಲಿ ಅತಿ ಹೆಚ್ಚು ಮತ, ಅಂದರೆ ಒಂಬತ್ತು ಮತ ಪಡೆದಂತಹ ಶ್ರೀ ಸುರೇಶ್ ಎಮ್ರವರು ಹಾಗೂ ಉಪಾಧ್ಯಕ್ಷರ ಸ್ಥಾನದಲ್ಲಿ ಹೆಚ್ಚು ಮತ ಪಡೆದಂತಹ ಶ್ರೀ ಎಂ ಶ್ರೀ ಜನಾರ್ದನ್ ರವರು ಆ, ಶ್ರೀ ದಿನಾಂಕದಿಂದ ಆಡಳಿತ ಮಂಡಳಿಯ ಸಂಘದ ಆಡಳಿತ ಮಂಡಳಿಯ ಉಳಿದ ಐದು ವರ್ಷಗಳ ಅವಧಿಗೆ ಚುನಾಯಿತರಾಗಿರ್ತಾರೆ ಎಂದು ನಾನು ಘೋಷಿಸಿರುತ್ತೇನೆ.
ಸರ್, ಚುನಾವಣೆ ತಮ್ಮ ಹೆಸರು ಸರ್?
ಮಾಡಿಸಿದ್ದೀವಿ. ನಾಗಭೂಷಣ್ ಎಂ ಅಂತ.
Designation sir?
ನಾನು senior inspector sir.
Senior inspector.
Cooperative societies, D C office.
Okay sir, thanks.